ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ತುಂಬ ದಿವಸ ಆದಮೇಲೆ ನಾನು ಬ್ಲಾಗನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಒಂದು ಪ್ರಾಪರ್ ಬ್ಲಾಗ್ ಅಂತ ಇವತ್ತು ನಾನು ಶೂಟ್ ಮಾಡ್ತಾ ಇರೋದು. ರಾತ್ರಿ ಯಾಕೋ ಹಕ್ಕ ನೂಡಲ್ಸ್ ಅಂತ ಹೇಳ್ತಾರಲ್ಲ, ನೂಡಲ್ಸ್ ತಿನ್ನಬೇಕು ಅಂತ ನಂಗೆ ತುಂಬಾ ಅನ್ನಿಸ್ತಿತ್ತು. ಸೊ that finally ಮಾಡೋಣ ಅಂತ ಹೇಳಿ ಎಲ್ಲ ತೊಗೊಂಡು ಬಂದಿದ್ದೀನಿ ಆ್ಯಂಡ್ ಸ್ಟಾರ್ಟು ಕೂಡ ಮಾಡಿದ್ದೀನಿ. ನಾನು ಯಾವತ್ತೂ ಮಾಡಿಲ್ಲ, ಆ್ಯಕ್ಚುಲಿ ನಾನು ಯಾವತ್ತೂ ಮಾಡಿಲ್ಲ, ದೀಪು ಮಾಡಿದ್ನ ತಿಂತಿದ್ದೀನಿ ಅಷ್ಟೇ. ಬಟ್ ಆದರೆ ನಾನು ಸ್ವಂತವಾಗಿ ಮಾಡ್ತಾ ಇರೋದು ಇವತ್ತನೇ. ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ರೆಸಿಪಿನೂ ಕೂಡ ಶೇರ್ ಮಾಡ್ಕೋತೀನಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ, ಓಕೆನಾ? ಸೊ that ಚೆನ್ನಾಗಿದ್ದರೆ ಖಂಡಿತ ನೀವು ಕೂಡ ಸೂರ್ಯ ನೂಡಲ್ಸ್ನ ಬಳಸ್ಕೊತಾ ಇದ್ದೀನಿ ಇಲ್ಲಿ. ಇದು ದೀಪು ಚೆನ್ನಾಗಿದೆ ಅಂತ ಹೇಳಿದ್ಲು, ಸೊ that ಇದನ್ನೇ ತೊಗೊಂಬಂದಿದ್ದೆ. ತರಕಾರಿನೂ ಕೂಡ ತಂದಿದ್ದೀನಿ ಆ್ಯಂಡ್ ಸಾಸಸ್ ಕೂಡ ರೆಡಿ ಆಗಿದೆ. ಇಲ್ಲಿ ನೂಡಲ್ಸ್ನ ಬೇಯಕ್ಕಿಟ್ಟಿದ್ದೀನಿ ನಾನು. ಒಂದು ಆಲ್ಮೋಸ್ಟ್ ಒಂದು 90% 95% ತನಕನೂ ಬೆಂದಿರಬೇಕು ಚೆನ್ನಾಗೇನೆ. ಅದಾದಮೇಲೆ ನಾವು ಈ ರೀತಿ ಬಸಿಯೋದಿರುತ್ತಲ್ಲ, ಇದರಲ್ಲಿ ಬಸ್ಕೊಂಡು ಎಣ್ಣೆ ಸ್ವಲ್ಪ ಹಾಕ್ಕೋಬೇಕಾಗತ್ತೆ ಅಷ್ಟೇನೆ. ಇನ್ನೊಂದು ಸ್ವಲ್ಪ ಬೇಯಲಿ ಅದು ಸಾಫ್ಟಾಗಿ. ಈಗ ಬೆಂದಿದೆ ನೋಡಿ, ಈ ಥರ ಅಂದರೆ ಸಾಫ್ಟಾಗಿ ಕಟ್ಟಾಗಬೇಕು, ಬಿಸಿ ಜಾಸ್ತಿ ಸಾಫ್ಟಾಗಿ ಕಟ್ಟಾದರೆ ಆಗಿದೆ ಅಂತ. ನೀರನ್ನ ಬಸ್ಕೊಂಬಿಡೋಣ. ಎಷ್ಟು ನೀರು ಈ ರೀತಿ ನಾನು ಸ್ವಲ್ಪ ತೊಳೆದು ಬಿಟ್ಟು ತಣ್ಣೀರಲ್ಲಿ ತೊಳೆದಾಗ ಈ ರೀತಿ ಉದುರುದ್ರಾಗತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕಷ್ಟೆ. ಆಮೇಲೆ ಇದಕ್ಕೆ ಏನಪ್ಪ ಅದು ಸ್ಪೈಸಸ್ ಎಲ್ಲ ಹಾಕಿ ತರಕಾರಿ ಎಲ್ಲ ಹಾಕ್ಕೊಂಡು ಅಗ್ಗರ್ಸ್ಕೋಬೇಕು. ಸಾಫ್ಟಾಗಿ ಬೆಂದಿದೆ. ನಾನು ಶುಕಿಗೆ ಊಟ ಮಾಡಿಸ್ಬಿಟ್ಟು ಬರೋಷ್ಟರಲ್ಲಿ ದೀಪು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾಳೆ. ಸಾಕು, ನಂಗೆ ಜಾಸ್ತಿ ತರಕಾರಿ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕಷ್ಟೆ. ತೀರಾ ಕಡಿಮೆನೂ ಇರಬಾರ್ದು, ತೀರಾ ಜಾಸ್ತಿನೂ ಇರಬಾರ್ದು. ಸರಿ ಬನ್ನಿ ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ತುಂಬಾ ಕ್ವಿಕ್ಕಾಗಿ 10-20 ನಿಮಿಷದಲ್ಲಿ ಇದನ್ನು ಮಾಡ್ಕೋಬೋದು. 1-2 ಸ್ಪೂನ್ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇದನ್ನು ಟ್ರಾನ್ಸ್ಪರೆಂಟ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾವು ಇದನ್ನು ಪೇಷನ್ಸಿಂದ ಮಾಡಬೇಕಷ್ಟೇ. ಹರಿಬರಿಯಾಗಿ ಬೇಯ್ದೆ ಬೇಯ್ದೆ ನಾವು ನೆಕ್ಸ್ಟ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ರೆ ಅದಷ್ಟು ಚೆನ್ನಾಗಿರಲ್ಲ. ಅದು ಕೆಲವೊಬ್ಬರಿಗೆ ಹಸಿದು ಇಷ್ಟ ಆಗೋರಿಗೆ ಇಷ್ಟ ಆಗುತ್ತೆ, ಬಟ್ ಆದರೆ ನಂಗೆ ಇಷ್ಟ ಆಗಲ್ಲ. ಚೆನ್ನಾಗೆಲ್ಲ ತರಕಾರಿನೂ ಕುಕ್ ಆಗಿರ್ಬೇಕು ನನಗೆ. ನೆಕ್ಸ್ಟ್ ಇಲ್ಲಿ ಟೊಮ್ಯಾಟೊನ ಸೇರಿಸ್ಕೊತಾ ಇದ್ದೀನಿ. ನಂಗೆ ಟೊಮ್ಯಾಟೊ ಇದ್ದರೆ ನೂಡಲ್ಸಲ್ಲಿ ತುಂಬ ಇಷ್ಟ ಆಗುತ್ತೆ. ಸೊ that ನಾನು ಟೊಮ್ಯಾಟೊನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ಚಾಯ್ಸ್ ಏನೆಲ್ಲ ವೆಜಿಟೇಬಲ್ಸ್ ಇದೆಯೋ, ಬಟ್ ಆದರೆ ಎಲೆಕೋಸನ್ನು ಆದಷ್ಟು ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಕ್ಯಾಪ್ಸಿಕಮ್ಮು ಕೂಡ ಅಷ್ಟೇ. ಇನ್ನೆಲ್ಲ ಆಪ್ಷನ್ಸು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕ್ಯಾಪ್ಸಿಕಮ್ಮು ಮತ್ತು ಎಲೆಕೋಸಿದ್ರೇ ಸಾಕು, ಅದು ಒಂಥರ ಡಿಫ್ರೆಂಟಾಗಿರುತ್ತೆ. ಏನು ತರಕಾರಿ ಅವೈಲಬಲ್ ಇದೆಯೋ ಅದನ್ನು ಹಾಕಿ ಮಾಡ್ಕೋಬಹುದು.
ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಉಪ್ಪು ಹಾಕಿದ್ರೆ ತರಕಾರಿ ಬೇಗ ಬೇಯುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಕೈ ಆಡಿಸ್ತಾನೆ ಇರಬೇಕು. ಆಗ ಹೊಗೆ ಬರುತ್ತಲ್ಲ, ಆ ಕ್ರಿಸ್ಪ್ನೆಸ್ ಇರುತ್ತೆ ವೆಜಿಟೇಬಲ್ಸಲ್ಲಿ, ತುಂಬಾ ಕ್ರಿಸ್ಪಿಯಾಗಿ ಆಗುತ್ತೆ ವೆಜಿಟೇಬಲ್ಸು. ಹಾಗಾಗಿ ನೀರೇನು ಹಾಕಿ ನಾನು ಬೇಯಿಸ್ತಾ ಇಲ್ಲ ಇಲ್ಲಿ, ಜಸ್ಟ್ ಎಣ್ಣೆಲೇ ಸಾಕು, ಆ ಸ್ಟೀಮಲ್ಲೇ ಬೆಂದ್ಕೋಬೇಕು. ಈ ಮಟ್ಟಕ್ಕೆ ಆಗಿತ್ತು. ನಾನು ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಸೊ that ನಾನು ಏನು ಮಾಡಿದೆ, ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಟೆ. ಅದಾದಮೇಲೆ ಚೆನ್ನಾಗಿ ತರಕಾರಿ ಬೆಂದಿದ್ರೆ ಫ್ಲೇವರ್ಡ್ ಆಗಿ ಆ್ಯಂಡ್ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ ನೂಡಲ್ಸು. ಅದೇ ಹೇಳಿದ್ನಲ್ಲ, ನಿಮ್ಗೆ ಆಪ್ಷನ್, ನಿಮ್ಗೇನಾದರೂ ತರಕಾರಿ ಸ್ವಲ್ಪ ಹಸಿ ಹಸಿಯಾಗಿ ಬೇಕು ಅಂತಂದರೆ ಇಷ್ಟರಲ್ಲೇ ಸ್ಟಾಪ್ ಮಾಡ್ಬೋದು, ಅಥವಾ ಇನ್ನೂ ಮಿಡ್ಲಲ್ಲೇ ಬೇಕಾದರೆ ಸ್ಟಾಪ್ ಮಾಡ್ಬೋದು.
ನೋಡಿ ಗಾಯ್ಸ್, ಇವಾಗ ಇವಳು ಫ್ರೈಡ್ ರೈಸ್ ಮಾಡ್ತಾ ಇದ್ದಾಳೆ. ಇದಕ್ಕೆ ಸೋಯಾ ಸಾಸ್ ಹಾಕೊಂತ ಇದ್ದೀನಿ. ಒಂದು ಅಂಕಲ್ ಬರ್ತಾರೆ, ಹೇಳ್ಕೊಡ್ತಾರೆ ಅಡ್ಗೆ. ನೋಡಿದ್ಯಾ ಅಂಕಲ್ನ? ಏನಿದು? ಚಿಲ್ಲಿ ಸಾಸಾ? ಚಿಲ್ಲಿ ಸಾಸ್ ಸ್ವಲ್ಪ, ಅದ್ರ ಜೊತೆಗೆ ಸ್ವಲ್ಪ ವಿನಿಗರ್ ಹಾಕೊಳ್ಬೇಕು. ಅಂಡ್ ಈ ತರದ್ದೊಂದು
ಏ, ಇದು ಬಸ್ಸಾರು ಬೇಡ ತಾನೆ?
ಪೌಡರ್ ಸಿಗುತ್ತೆ. ಚಾಮೀನ್ ಅಕ್ಕ ನೂಡಲ್ಸ್ ಸಾಕದು. ಅದು ಸ್ವೀಟ್ ಬೇಡ. I hate sweet. ಇದು 123 Maggi masala, noodles masala ಅದರಲ್ಲೇ ಫ್ರೀ ಬಂದಿರುತ್ತೆ ಗೈಸ್.
ಆಫ್ ಹಾಕ್ತೀನಿ,
ಇಷ್ಟು ಫುಲ್ ಹಾಕ್ಬಿಡಮ್ಮ.
ಚೆನ್ನಾಗಿರ್ತೈತ.
ಚೆನ್ನಾಗೈತೆ. ಜಾಸ್ತಿ ಐತೆ ನೋಡೋಣ ತಿರುಗಿ. ಆಲ್ರೆಡಿ ಮುಂಚೆನೆ ಈ ತರ ನಾವು ನೂಡಲ್ಸ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಇದನ್ನ ಹಾಕೊಳ್ಳೋಣ.
ಅದೆಲ್ಲ ಹೇಳಿ ನೀನು.
ಬಗ್ಸ್ಬೇಡ, ಹಂಗಂಗೆ ಎತ್ತಾಕು, ನೀರಿರುತ್ತೆ ಕೆಳಗಡೆ.
ತೂತಿರೋ ಪಾತ್ರೆಗೆ ನಾನು ಹಾಕಿರೋದು.
ಹೌದಾ, ವೆರಿ ಗುಡ್. ಈಗ ಇದ್ರಲ್ಲಿ
ನಿನ್ ಥರ ತೂತಿಲ್ದಿರೋ ತಟ್ಟೆಗೆ ಹಾಕ್ತಾರೆ ಯಾರು?
ಹಾಕೊಂಡು
ಇದು ಕಲ್ಸೋದೇ ಇಲ್ಲ ಮೈ ಚಿಕ್ಕದ್ರಾಗ
ಅಲ್ಲಿ ಸೈಡ್ ಇಕ್ಕೊಂಬಿಡು, ಅಲ್ಲಾಗಲ್ಲ, ಕೈ ನೋವು ಬರ್ತೈತಿ.
ಅಲ್ಲ.
ನಿಮಗೆ ಸ್ಟ್ರೀಟ್ ಸ್ಟೈಲ್ ಥರ ಏನಾದರೂ ಬೇಕು ಅಂತಂದರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೆರಡು ಸತಿ ಮಿಕ್ಸ್ ಮಾಡಿಕೊಟ್ರೆ ಸಾಕು. ಅದು ರೋಸ್ಟೆಡ್ ಆಗಿರೋ ಸ್ಮೆಲ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೂಡಲ್ಸು ಕೂಡ ತುಂಬ ಕೆಲವೊಂದು ಕಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಂಥರ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಗುತ್ತೆ. ಲಾಸ್ಟಲ್ಲಿ ಒಂದು ಹೈ ಫ್ಲೇಮ್ಗೆ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ನಾನು ಹಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಪುಡಿ ಪುಡಿ ಆಗೋಯ್ತು ನೂಡಲ್ಸು. ಆಹಾ, ನಂಗೆ ಇವಾಗಲೂ ಇದನ್ನು ನೋಡ್ತಾ ಇದ್ರೆ ನಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ನಮ್ಮ ದೀಪದ ಯಾವಾಗೂ ಕಂಪ್ಲೇಂಟು ಏನಂತಂದರೆ, ನಮ್ಮ ಮನೇಲಿ ಚೆನ್ನಾಗಿ ಮಾಡಲ್ಲ ನೀನು ಅಡುಗೆ, ನಿಮ್ಮ ಮನೇಲಿ ಚೆನ್ನಾಗಿ ಮಾಡ್ತೀಯಾ. ನನಗೇನು ಹಂಗೆ ಅನ್ನಿಸ್ತಾ ಇಲ್ಲ, ಅವಳಿಗೆ ಬೇರೆಯವ್ರ ಮನೆ ಊಟ ಅಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ರಶ್ಮಿ ಅದನ್ನೇ ಬೈತಾಯಿದ್ಲು. ನಾವು ಯೂಶ್ವಲಿ ಯಾರ ಮನೇಲೂ ಊಟ ಮಾಡಿ ನಮ್ಗೆ ಅಭ್ಯಾಸ ಇಲ್ಲ, ಸೊ that ನಮಗೆ ಬೇರೆಯವ್ರ ಮನೇಲಿ ತಿಂದಾಗ ಏನೋ ಒಂಥರ ಸ್ಪೆಷಲಾಗಿ ತಿಂತಾಯಿದ್ದೀವಿ ಅಂತ ಅನ್ಸುತ್ತೆ. ನಮ್ಮ ದೀಪುನೂ ಹಾಗೆ ಬಹುಶಃ ಅದೇ ಥರ ಫೀಲ್ ಮಾಡ್ತಿರ್ಬೋದೇನೋ, ಅದಕ್ಕೆ ಅವಳು ಹಂಗೆ ಹೇಳ್ತಾಳೋ ಅದು ಏನು ಮಾಡ್ತಾಳೋ ನನಗಂತೂ ಗೊತ್ತಿಲ್ಲ. ನನಗಂತೂ ಸೇಮ್ ಆಗೇನೆ ಅನಿಸುತ್ತೆ, ಸೇಮ್ ಸ್ಟೆಪ್ಪನ್ನೇ ಫಾಲೋ ಮಾಡಿರ್ತೀನಿ. ಅದು ಏನಕ್ಕೆ ಅವಳಿಗೆ ಹಂಗೆ ಅನ್ಸುತ್ತೋ ಗೊತ್ತಿಲ್ಲ ನನಗೆ.
ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತ ವಾಯ್ಸ್ ಓವರ್ ಕೊಡ್ತಾರೆ ಇವಾಗ ಮಕ್ಕಳು. ಸಖತ್ತಾಗಿತ್ತು. ಒಂದೇ ಎಲ್ಲಿ ಬಿಡ್ಬೇಕು ಬಿಡಲೇ ನೀನು, ನಾವು ಬಿಡೆ ಮುಚ್ಕೊಂಡು.
ಇರು.
ಹೆಂಗೈತೆ? ಖಂಡಿತ ಟ್ರೈ ಮಾಡಿ ರೆಸಿಪಿನ.
ಐದೇ ಬಿಡೋದು.
ಸ್ವಲ್ಪ ಲೂಸೇ ಹಾಕ್ರಿ.
ಅದ್ರಾಗ ಆಗಲ್ಲ ನೋಡಿ, ಇದ್ರಾಗ ಆಗಲ್ಲ.
ಹಾ, ಕೊಡ್ರಿ. ಅದೇ ಶೈನಿಂಗ್ ಆಯ್ತಾ ಅದು? ಗಾಜು ತಾವಿಲ್ಲ ಮಕ್ಕಳು, ಹೌದಾ?
ಗಾಜಿಂದ ಇದೆ.
ಇದೇ ಒಂದು
ಎತ್ಕೋ ಯಾವ್ದು.
ದೊಡ್ಡದೇ ಇಲ್ಲ ಅಲ್ಲಿ.
ಇಲ್ಲಮ್ಮ.
ನೋಡ್ರಿ, ಇದು ಹಾಕ್ಬೋದು.
ಆಗಲ್ಲಮ್ಮ.
ಏ, ಹಿಂದಕ್ಕೆ ಬಿಡ್ಬೇಡ ಮಗುನ, ಮುಂದೆ ಕೈ ಹಿಡ್ಕ.
ಇನ್ನೊಂದು ಬೇರೆ ತರ.
ಬೇಕಾದು.
ನಾವು ಹೀಗೇನೆ ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ತುಂಬ ದಿವಸ ಆಗಿತ್ತು ನಾವು ದೇವಸ್ಥಾನಕ್ಕೆಲ್ಲ ಹೋಗಿ. ಹಾಗಾಗಿ ನಾನು, ದೀಪು, ಮಮ್ಮಿ, ಅಜ್ಜಿ ಮತ್ತು ಶುಕಿ, ಹೇಮಂತ್ ಅವರು ಇಷ್ಟು ಜನ ಹೋಗಿದ್ವಿ. ತುಂಬ ಪೀಸಾಗಿತ್ತು ದೇವಸ್ಥಾನದಲ್ಲಿ. ನಾನು ಅದನ್ನೇ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ನನ್ನ ಟೈಮ್ ನಾನು ಎಂಜಾಯ್ ಮಾಡಿದೆ ಅಲ್ಲಿ. ಆಮೇಲೆ ಬರಬೇಕಾದ್ರೆ ದೀಪು ಏನೋ ಬಳೆ ತೊಗೋಬೇಕು ಬಳೆ ತೊಗೋಬೇಕು ಅಂತ ಇದ್ಲು. ಹಾಗಾಗಿ ಶುಕಿಗೂ ಬಳೆ ಹಾಕಿಸ್ಕೊಂಡು ಹೊರಡ್ತಾ ಇದ್ವಿ. ಆ್ಯಂಡ್ ತುಂಬ ದಿವಸ ಆದಮೇಲೆ ಸೀರೆ ಕೂಡ ಹಾಕ್ಕೊಂಡಿರೋದು ಹೌದು. ನಾನು ಈ ಸೀರೆನ ನಾನು ಸೆಕೆಂಡ್ ಟೈಮ್ ಹಾಕ್ಕೊಂಡಿರೋದು. ಸೀರೆನ ನಾನು ಆಫ್ಲೈನಲ್ಲಿ ತೊಗೊಂಡಿದ್ದು. ಪ್ಲೀಸ್ ಯಾರು ಲಿಂಕನ್ನು ಮಾತ್ರ ಕೇಳಬೇಡಿ. ನಂಗೆ ಈ ರೀತಿ ಸಾಫ್ಟಾಗಿರೋ ಸೀರೆಗಳು ತುಂಬ ಇಷ್ಟ ಆಗುತ್ತೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಇದು ಮೇಕಪ್ ವ್ಲಾಗ್ ಆಗಿರುತ್ತೆ. ಈಗ ಇವತ್ತು, ನಾಳೆ ಬೆಳಗ್ಗೆ ಮತ್ತು ನಾಳೆ ರಾತ್ರಿ ಮತ್ತು ನಾಡಿದ್ದು ಬೆಳಗ್ಗೆ ಕೂಡ ಕಂಟಿನ್ಯೂಸ್ ಆಗಿ ಮೇಕಪ್ ಶೆಡ್ಯೂಲ್ ಆಗಿದೆ. ಸೊ that ಇವಾಗ ಬಿಡ್ತಾ ಇದ್ದೀವಿ. ಟೈಮ್ ಬಂದು ಅರೌಂಡ್ 1 o'clock ಆಗ್ತಾ ಬಂತು. ಇವಾಗ ಹೋಗಿ 1.5 hour journey ಇರುತ್ತೆ. ಅಲ್ಲೋಗಿ ರೀಚ್ ಆಗಿ ಮತ್ತು ಹೇಗಿರುತ್ತೆ ಪ್ರೊಸೆಸ್ ಅಂತೆಲ್ಲನೂ ಕೂಡ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಿದ್ರು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ಬನ್ನಿ ಶುರು ಮಾಡಿ.
ನಾನು ನನ್ನ ಟೈಮನ್ನು ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ಬಟ್ ಆದರೆ ಹೇಮಂತ್ ಅವ್ರು ಹೆಂಗೆ ಅಂತಂದರೆ ಆ ಫೀಲನ್ನು ನಾಚಿಕೆ ಬರ್ಸ್ಬಿಡ್ತಾರೆ, ಆ ಥರ ಮಾಡ್ತಾರೆ. ನಾನು ಅವ್ರ ಮುಖ ನೋಡಲಿಲ್ಲ ಸದ್ಯಕ್ಕೆ. ನಾನು ನನ್ನ ಟೈಮನ್ನು ನಾನು ಆರಾಮಾಗಿ ಹಾಡು ಕೇಳ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ದೆ. ಫುಲ್ಲು ಒಂಥರ ಸ್ಟ್ರೆಸ್ ಬಸ್ಟರ್ ಥರ ನನಗೆ ಹಾಡು ಕೇಳೋದು ಅಂತಂದರೆ. ಎಲ್ಲಾರ್ದು ಎಲ್ಲ ಮೂವಿದೂ ನಾನು ಇದೇ ಅದೇ ಅದೇ ಅಂತೆಲ್ಲ ನಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನಾನು ಆನ್ ಆ್ಯಂಡ್ ಆನ್ ಕೇಳ್ತಾನೆ ಇರ್ತೀನಿ. ನಾನು ಈ ಹೀರೋದು ಕೇಳಬೇಕು, ಆ ಹೀರೋದು ಕೇಳಬಾರ್ದು, ಆ ಥರ ಎಲ್ಲ ಏನಿಲ್ಲ. ನಾನು ಫೇವ್ರೆಟ್ ಹೀರೋ ಆ ಥರನೂ ಮುಂಚೆ ಚಿಕ್ಕವಳಿರ್ಬೇಕಾದ್ರೆ ಇತ್ತು. ಬಟ್ ಆದರೆ ಇವಾಗ ಆ ಥರ ಏನಿಲ್ಲ. ಎಲ್ಲ ಮೂವೀಸು ನೋಡ್ತೀನಿ, ಚೆನ್ನಾಗಿದ್ರೆ ಎಂಜಾಯ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಬಟ್ ಆದರೆ ಹೇಮಂತ್ ಅವ್ರು ನೋಡಿ ನಾನು ಆ್ಯಕ್ಟ್ ಮಾಡ್ತಿರೋದು ನೋಡಿದ್ರೆ ಅವ್ರು ನಾಚಿಕೆ ಪಟ್ಕೋತಾ ಇದ್ದಾರೆ. ಹೀಗೆ ನಿಮ್ಮ ಯಜಮಾನ್ರು ಮಾಡ್ತಾರಂತ ನನಗೆ ಕಾಮೆಂಟ್ ಮಾಡಿ, ಓಕೆನಾ?
ಈಗ ಮೇಕಪ್ ಎಲ್ಲ ಮುಗೀತು. ಎಲ್ಲರೂ ಒಬ್ರಿಗಿಂತ ಒಬ್ರು ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. ಬಟ್ ಅದ್ರ ಅನ್ಫಾರ್ಚುನೇಟ್ಲಿ ಯಾರ ಫೋಟೋನು ಹಿಡ್ಕೊಳಕ್ಕಾಗಲಿಲ್ಲ. ಅವ್ರು ಸಾಫ್ಟ್ ಕಾಪೀಸ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರ ಹಂಗಾಗಿ ಸಮಾಧಾನ ಮಾಡಿಕೊಂಡು ಈಗ ಊಟ ಮಾಡ್ಕೊಂಡು ಹೊರಟು ಬಿಡೋಣ. ನಮ್ಗೆ ಆಲ್ಮೋಸ್ಟ್ 1.5 ಅವರ್ ಆಗುತ್ತೆ ಇಲ್ಲಿಂದ ಹೋಗೋಕ್ಕೆ. ಟ್ರಾಫಿಕ್ ಅಂತಂದರೆ 2 ಅವರ್ ಆಗುತ್ತೆ ಪಕ್ಕ. ಈಗ ಹೊರಡ್ತಾ ಇದ್ದೀವಿ. ನಮ್ಮ ಜೊತೆ ಮೇಕಪ್ ಕ್ಲಾಸ್ ಕಲ್ತಿದ್ದು ಯಾವಾಗ? 2001ನಲ್ಲಿ ಮೇಕಪ್ ಕ್ಲಾಸ್ ಕಲ್ತಿದ್ದು ನಾವು ಅಲ್ಲನಾ? 2021, 2001 ಅಲ್ಲ ಸರಿ, 2021, ಓಕೆನಾ? ಅಲ್ಲಿ ಕಲ್ತಾಗ ನಮಗೆ ಫ್ರೆಂಡ್ ಆಗಿದ್ಲು ಭವ್ಯ ಅಂತ ಹೇಳಿ. ಅವಳು ಇವತ್ತು ಬಂದಿದ್ದಾಳೆ. ಹಾಯ್ ಮೇಡಮ್ ಭವ್ಯ, ಹಾಯ್. ಅವಳು ಹಂಗೆ ಸೈಲೆಂಟ್ ಅಂತ ಮಾತ್ರ ಅನ್ಕೋಬೇಡಿ, ಆಚೆ ವೈಲೆಂಟ್ ಇರ್ತಾಳೆ, ಇಲ್ಲಿ ಮಾತಾಡಲ್ಲ ಅಷ್ಟೇ. ಓಕೆ, ಇವಾಗ ಊಟ ಮಾಡಿಕೊಂಡು ಹೊರಡಬೇಕು. ಸಿಕ್ಕಾಪಟ್ಟೆ ಜನ, ಈ ಪ್ಯಾಲೇಸೇ ತುಂಬ ಹೋಗ್ಬಿಟ್ಟಿದೆ, ಅಷ್ಟು ಜನ ಇದ್ದಾರೆ. ಈಗ ಸೆಕೆಂಡ್ ಲೊಕೇಶನ್ಗೆ ಬಂದಿದ್ದೀವಿ. ಇಲ್ಲಿ ಮೇಕಪ್ ಮುಗಿಸ್ಕೊಂಡು ಹೋಗ್ಬೇಕು. ಹೇಗಿರುತ್ತೋ ಗೊತ್ತಿಲ್ಲ ನನಗೆ.
ವ್ಲಾಗ್ ಮಾಡೋ ಪೇಷನ್ಸ್ ಐತಲ್ಲ, ಅದಕ್ಕೆ ನಿಂಗೆ ಪ್ರೈಸ್ ಕೊಡು.
ಅಲ್ಲ,
ವ್ಲಾಗರ್ ಅನ್ನೋದೇ ಮರ್ತೋಗಿದ್ದೀನಿ.
ಬಾ ಬಾ ಬಾ.
ಇವತ್ತು ಸಿಕ್ಕಾಪಟ್ಟೆ ಎಕ್ಸಾಸ್ಟ್ ಆಗ್ಬಿಟ್ಟಿದ್ದೀರಿ ನಾವಂತೂ, ಹೇಳೋಕ್ಕೆ ಆಗಲ್ಲ ಆ ಥರ. ಹಿಂಗೆ ಸೈಲೆಂಟಾಗಿ ಇರ್ಬೇಕು, ಆ ಥರ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ.
ಹಿಂಗೆ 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 ಬಿದ್ದೋಗೋದು ಹಿಂಗೆ.
ಹಿಂಗೆ
ತಿರ್ಕೊಳ್ಳಿ ಅಂತ ಹಂಗೆ.
ಫುಲ್ ರೌಂಡಾ?
ಹಾಂ. ಹ್ಞೂ.
ಕಣ್ಮುಚ್ಚಿ, open, smile, turn around, ಕಣ್ಣು ಕ್ಲೋಸ್ ಮಾಡಿ, ಕಣ್ಮುಚ್ಚಿರಿ, open, turn around,
ಇವಾಗ ಅವ್ರೇನು ದುಡ್ಡು ಕೊಟ್ಟು ಮಾಡಿಸ್ತಾವ್ರ? ಅದೆಲ್ಲ ನೋಡಲ್ಲ ಆಂಟಿ.
turn turn turn.
ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ take care, bye bye, lots of love, bye. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನ ನೋಡ್ತಿದ್ರು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್. ಬಾಯ್.